ಯಾಕೆ ಮುಚ್ಚೋಗಿದಾವಂದ್ರೆ, ಬಹುಶಃ ಅವ್ರ ಮಕ್ಕಳ ಜೀವನವನ್ನು ರೂಪಿಸೋದ್ರಲ್ಲಿ ಎಲ್ಲಾ ರಾಜಕಾರಣಿಗಳು ಬ್ಯುಸಿ ಆಗಿಬಿಟ್ಟಿದ್ದಾರೆ ಸ್ನೇಹಿತರೆ. ಇವತ್ತು ಬಡವರ ಮಕ್ಕಳ ಬಾಳು ಬೀದಿಗೆ ಬಂದಿದೆ ಅನ್ನೋದು ಕಾರಣ ಇಷ್ಟೇ. ಕಳೆದ 2019ರಿಂದ ನೇಮಕಾತಿ ಆಗೋದಕ್ಕೆ ಕಾರಣವನ್ನ ಲಾಕ್ಡೌನ್ ರೀಸನ್ ಹೇಳಿದ್ರು, ಅದಾದ ಮೇಲೆ ವಿಧಾನಸಭಾ ಚುನಾವಣೆ ರೀಸನ್ ಹೇಳಿದ್ರು, ಅದ ಮುಗಿದ ತಕ್ಷಣನೇ ಒಳ ಮೀಸಲಾತಿ ರೀಸನ್ ಹೇಳಿದ್ರು, ಅದಾದ ಮೇಲೆ ಈಗ ರೋಸ್ಟರ್ ಸಿಸ್ಟಮ್ ಹೇಳ್ತಾ ಇದಾರೆ. ಮುಂಬರುವ ದಿನಗಳಲ್ಲಿ ಮತ್ತೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹೇಳ್ತಾರೆ, ಅದಾದ ಮೇಲೆ ವಿಧಾನಸಭಾ ಚುನಾವಣೆ, ಅದಾದ್ಮೇಲೆ ಏನಾದ್ರು ಲೋಕಸಭಾ ಚುನಾವಣೆ, ಏನೋ ಸಾಲು ಸಾಲು ತಮ್ಮ ಸಮಸ್ಯೆಗಳನ್ನ ಹೇಳಿಕೆ ಹೋದ್ರೆ ವಿದ್ಯಾರ್ಥಿಗಳ ಸಮಸ್ಯೆ ಕೇಳೋರು ಯಾರು ಸ್ವಾಮಿ? ಇವತ್ತು ನಾವು ಲೈಬ್ರರಿಗೆ ಏನಂದ್ರೆ ಓದಬೇಕು ಅಂದ್ರೆ ಮನೆಯಲ್ಲಿ ದಿನಾ ತಿಂಗಳಿಗೆ ಏನಂದ್ರೆ 800 ರೂಪಾಯಿ ಲೈಬ್ರರಿ ಕಟ್ಟಬೇಕು, 3000 ರೂಪಾಯಿ ಮೆಸ್ಸಿಗೆ ಕಟ್ಟಬೇಕು, 1500 ರೂಪಾಯಿ ಏನಂದ್ರೆ ರೂಮಿಗೆ ಕಟ್ಟಬೇಕು. ಒಬ್ಬ ವಿದ್ಯಾರ್ಥಿ ಧಾರವಾಡದಾಗ ಓದ್ಬೇಕಂದ್ರೆ ಕನಿಷ್ಠ 6ರಿಂದ 7 ಸಾವಿರ ರೂಪಾಯಿ ವಿದ್ಯಾರ್ಥಿ ಅನ್ನೋದೇ ಅಮೌಂಟ್ ಬೇಕು ಸ್ನೇಹಿತರೆ. ಆ ಹಣವನ್ನ ನಮ್ಮ ತಂದೆ ತಾಯಿಗಳು ಕೂಲಿ ಮಾಡೋರು ಎಷ್ಟು ದಿನ ಕೊಡ್ತಾರೆ ಸ್ವಾಮಿ? ಒಂದ್ ವರ್ಷ ಕೊಡ್ಬೋದು, 2 ವರ್ಷ ಕೊಡ್ಬೋದು. 6 ವರ್ಷಗಳಿಂದ ನೇಮಕಾತಿ ಇಲ್ಲ ಅಂದ್ರೆ ನಮ್ಮನ್ನು ಓದ್ಸೋರಾದ್ರೆ ಯಾರು? ಇವತ್ತು ನಮ್ಮ ತಂದೆ ತಾಯಿಗಳು ಸಾಲ ಸಮದ ಮಾಡಿ ಏನಾದ್ರು ಓದ್ಬೋದು, ಆದ್ರೆ ನಮ್ಮ ವಯಸ್ಸು ಮುಗಿದು ಹೋಗ್ತಾ ಇದೆ. ಹಾಗಾದ್ರೆ ವಯಸ್ಸು ಮುಗಿದ್ರೆ ಮನೆಯಲ್ಲಿ ಮದುವೆಯ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ನಮ್ಮ ಯೌವನವೆಲ್ಲ ನಾವು ಏನಾದ್ರೆ ಈ ಲೈಬ್ರರಿಗಳಲ್ಲಿ ಕಳೆದು ಹೋದ್ರೆ ಇನ್ನು ನಮ್ಮ ಮನೆಯನ್ನ ನಡೆಸೋರು ಹೇಗೆ? ನಮ್ಮ ತಂದೆ ತಾಯಿಗಳ ಭಾರವನ್ನ ಕಡಿಮೆ ಮಾಡೋದು ಹೇಗೆ? ಅವರ ಭಾರವನ್ನ ನಮ್ಮ ಹೆಗಲಿಗೆ ಹೊತ್ಕೊಂಡು ನಾವು ಅವ್ರನ್ನ ಕೊಳೆ ವಯಸ್ಸಿನಲ್ಲಿ ಚೆನ್ನಾಗಿ ನೋಡ್ಕೊಳ್ಳೋದು ಯಾವಾಗ ಸ್ವಾಮಿ? ನಾವು ಕೇಳ್ಕೊಳ್ಳೋದು ನಿಮ್ಮನ್ನ, ನಮ್ಗೆ ಯಾವುದೇ ಪರಿಹಾರ ಕೊಡ್ರಿ ಅಂತ ಕೇಳ್ತಾ ಇಲ್ಲ, ನಮ್ಗೆ ಯಾವುದೇ ಭಾಗ್ಯ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ಸ್ವಾಮಿ. ಉದ್ಯೋಗಗಳ ಸೃಷ್ಟಿಯಿಂದ ನಿಮ್ಮೆಲ್ಲ ಭಾಗ್ಯಗಳಿಗೆ ಒಂದು ಅಂತಿಮ ಪರಿಹಾರ ಸಿಗ್ತೈತಿ. ಒಬ್ಬ ವಿದ್ಯಾರ್ಥಿ ಪೊಲೀಸ್ ಕಾನ್ಸ್ಟೇಬಲ್ ಆದ್ರೆ ಅವನಿಗೆ ಕನಿಷ್ಠ 50ರಿಂದ 60 ಸಾವಿರ ರೂಪಾಯಿ ಸ್ಯಾಲರಿ ಬಂದ್ರೆ ಅವನ ನಮ್ಮ ಕುಟುಂಬ ಯಾವ ಭಾಗ್ಯದ ಮೇಲೇನೂ ಕೂಡ ಅವಲಂಬನೆ ಆಗೋದಿಲ್ಲ ಮಾನ್ಯ ಸಿದ್ದರಾಮಯ್ಯನವರೇ. ಇವತ್ತು ನಮಗೆ 2000 ರೂಪಾಯಿ ಬೇಡ, ಫ್ರೀ ಬಸ್ ಬೇಡ, ವಯೋಮಿತಿಯನ್ನು ಹೆಚ್ಚಿಗೆ ಮಾಡಿ ಉದ್ಯೋಗನ ಸೃಷ್ಟಿ ಮಾಡಿ ನಾವು ಓದಿ ನಮ್ಮ ಶ್ರಮದಿಂದ ನಮ್ಮ ಕುಟುಂಬವನ್ನ ಸಾಕ್ತೇವೆ ಸ್ವಾಮಿ ಅಂತ ಹೇಳೋದಕ್ಕೆ ನಾನು ಇವತ್ತೇನಾದ್ರೆ ಎಲ್ಲ ವಿದ್ಯಾರ್ಥಿಗಳ ಧ್ವನಿಯಾಗಿ ನಾನು ಇವತ್ತೇನಾದ್ರೆ ನಿಂತ್ಕೊಂಡಿದ್ದೇನೆ. ಇದು ನನ್ನೊಬ್ಬನ ನೋವಲ್ಲ, ಇದು ನನ್ನೊಬ್ಬನ ನೋವಲ್ಲ. ರಾಜ್ಯದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದುವಂತ ಪ್ರತಿಯೊಬ್ಬ ವಿದ್ಯಾರ್ಥಿಯ ನೋವು. ಎಲ್ಲೋ ಒಂದ್ ಕಡೆ ನಾವು ಏಕಾಂಗಿ ಇದ್ದಾಗ ನನ್ನ ಮನಸ್ಸು ಅನ್ಸುತ್ತೆ, ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನ ಸುಮ್ಮನೆ ಆಯ್ಕೆ ಮಾಡ್ಕೊಂಡ್ಬಿಟ್ಟಿವೇನೋ, ಎಲ್ಲೋ ಕೂಲಿ ನಾಲಿ ಮಾಡಿಬಿಟ್ರೆ ನಮ್ಮಪ್ಪ ನಮ್ಮ ಒಳ್ಳೆ ಮಗನಾಗಬಹುದಾಗಿತ್ತು, ದಿನಕ್ಕೆ 300 ರೂಪಾಯಿದಿಂದ 500 ರೂಪಾಯಿ ದುಡ್ಡು ಸಾಕ್ಬೋದಾಗಿತ್ತು. ಇವತ್ತು ಸರ್ಕಾರದ ನೌಕರಿಯನ್ನ ನಂಬಿಕೊಂಡು ಎಲ್ಲೋ ಒಂದ್ ಕಡೆ ನಾವು ಮೂಲೆ ಗುಂಪಾಗ್ಬಿಟ್ಟಿವೇನೋ ಅನ್ಸುತ್ತೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಮಾನ್ಯ ಗೃಹ ಮಂತ್ರಿಗಳೇ, ಮಾನ್ಯ ಶಿಕ್ಷಣ ಮಂತ್ರಿಗಳೇ, ನಾವು ಕೇಳೋದೊಂದೇ, ವಯೋಮಿತಿ ಹೆಚ್ಚಿಸಿ ನೇಮಕಾತಿಯನ್ನು ಆರಂಭಿಸಿ ಅಂತ ಹೇಳ್ತೀನಿ. ನನ್ನ ಹೆಸರು ಶರಣು ಬಾಗೂರ್ ಅಂತೇಳಿ. ಈ ಸಂಗ್ರಾಮ್ ನ್ಯೂಸ್ಗೆ.